ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಯೋಗಿಗೆ Taj Mahal ಸಾಂಸ್ಕೃತಿಕ ಪರಂಪರೆ ಕೇಂದ್ರವೇ ಅಲ್ವಂತೆ. ಹೌದು, ಭಾರತಕ್ಕೆ ಬರುವ ಪ್ರವಾಸಿಗರಿಗೆ ಉತ್ತರ ಪ್ರದೇಶದ ಆಗ್ರಾದಲ್ಲಿರುವ ತಾಜ್ ಮಹಲ್ನಷ್ಟು ಆಕರ್ಷಣೆ ಬೇರೊಂದಿಲ್ಲ. ಆದ್ರೆ ಉತ್ತರ ಪ್ರದೇಶ ಸರ್ಕಾರಕ್ಕೆ ಹಾಗಲ್ಲ. ಉತ್ತರ ಪ್ರದೇಶದ Yogi Adityanath ಸರ್ಕಾರ ಸಾಂಸ್ಕೃತಿಕ ಪರಂಪರೆಯ ಕೇಂದ್ರಗಳ ಪಟ್ಟಿಯಿಂದ Taj Mahal ಅನ್ನ ಲೀಲಾಜಾಲವಾಗಿ ಕೈಬಿಟ್ಟಾಗಿದೆ. ಬುಧವಾರ Budget ಮಂಡಿಸಿದ Yogi Adityanath ಸಾಂಸ್ಕೃತಿಕ ಪರಂಪರೆಯ ಕೇಂದ್ರಗಳನ್ನ ಅಭಿವೃದ್ಧಿಪಡಿಸುವ ಯೋಜನೆಯನ್ನ ಘೋಷಿಸಿದ್ದಾರೆ. ಇದಕ್ಕೆ ತಮ್ಮ ಬಜೆಟ್ನಲ್ಲಿ 2800 ಕೋಟಿ ರೂಪಾಯಿಗಳನ್ನ ತೆಗೆದು ಇರಿಸಿದ್ದಾರೆ. ಈ ಪಟ್ಟಿಯಲ್ಲಿ ಹಿಂದೂಗಳ ಪೂಜನೀಯ ಸ್ಥಳಗಳಾದ ಅಯೋಧ್ಯೆ, ವಾರಣಾಸಿ, ಮಥುರಾ, ನೈಮಿಷಾರಣ್ಯ, ಚಿತ್ರಕೂಟ ಮತ್ತು ವಿಂಧ್ಯಾಚಲ ಸೇರಿದೆ. ಆದರೆ ವಿಶ್ವದ ಪ್ರಮುಖ ಪ್ರವಾಸಿ ತಾಣ Taj Mahal ಮಾತ್ರ ಇಲ್ಲ. Yogi Adityanath ಹೀಗ್ ಮಾಡಿದ್ದಾದ್ರೂ ಯಾಕೆ? ಸಾಂಸ್ಕೃತಿಕ ಪರಂಪರೆಯ ಕೇಂದ್ರಗಳಲ್ಲಿ Taj Mahal ಲೆಕ್ಕಕ್ಕೆ ಇಲ್ವಾ? ಅದನ್ಯಾಕೆ ಕೈ ಬಿಟ್ಟಿದ್ದಾರೆ ಅಂತ ಅರ್ಥ ಆಗ್ಲಿಲ್ಲ. ಎನಿವೇಸ್, Yogi Adityanath ಅವರು Taj Mahal ಅನ್ನ ಕಡೆಗಣಿಸಿದಂತೂ ನಿಜ. ನೋಡೋಣ ಇದಕ್ಕೇನಾದ್ರೂ ವಿರೋಧಗಳು ವ್ಯಕ್ತವಾಗತ್ವಾ ಅಂತ. ಹಾಗೆ ತಾಜ್ ಮಹಲ್ಗೆ ಈ ರೀತಿಯ ಅನ್ಯಾಯ ಆಗಿರೋದ್ರಿಂದ ಜನರು ದನಿ ಎತ್ತಾರ ಕಾದ್ ನೋಡ್ಬೇಕಿದೆ. ನಿಮ್ಗೇನಾದ್ರೂ ಇದ್ರ ಬಗ್ಗೆ ಹೇಳ್ಬೇಕು ಅಂತ ಅನಿಸ್ತಾ ಇದ್ಯಾ? ಧಾರಾಳವಾಗಿ ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.